Good morning friends, welcome back to my channel. ನಾವು ನಮ್ಮ ಹಿಂದಿನ ವಿಡಿಯೋದಲ್ಲಿ ದುಃಖ ಸೇತು ಪದ್ಯಕ್ಕೆ ಸಂಬಂಧಪಟ್ಟಂತಹ ಸಾರಾಂಶ, ಪದ್ಯದ ವಿಶ್ಲೇಷಣೆ ಮತ್ತು ಪದ್ಯದ ವಸ್ತು ವಿಷಯ ಏನಿತ್ತು ಅನ್ನೋದನ್ನು ನೋಡಿದ್ವಿ. ಇವತ್ತು ನಾವು ಪದ್ಯಕ್ಕೆ ಸಂಬಂಧಪಟ್ಟಂತೆ ಪದಗಳ ಅರ್ಥ ಏನು ಬರುತ್ತೆ ಅಥವಾ ಸಂದರ್ಭ ಸಹಿತ ವಿವರಿಸಿ ಹೇಗಿರುತ್ತೆ ಹಾಗೂ ಮುಖ್ಯವಾದಂಥ ಪ್ರಶ್ನೆಗಳು ಯಾವುದೆಲ್ಲ ಬರ್ಬೋದು ಅನ್ನೋದನ್ನು ನಾವಿವತ್ತು ಈ ವಿಡಿಯೋದಲ್ಲಿ ನೋಡ್ತಾ ಇದ್ವಿ. ಮೊದಲನೇದಾಗಿ ದುಃಖ ಸೇತು ಪದ್ಯಕ್ಕೆ ಸಂಬಂಧಪಟ್ಟಂತೆ ಪದಗಳ ಅರ್ಥ ಏನೆಲ್ಲ ಇದೆ ಅಂತ ನೋಡೋದಾದರೆ, ಮೊದಲನೇದು ವೇದೆ. ವೇದೆ ಅಂತಂದರೆ ಉಪಟಳ, ಕಿರುಕುಳ, ಚುಚ್ಚಿದ ನೋವು, ಸಂಕಟವಾದಂತಹ ಚಿಂತೆ. ವೇದೆ ಅಂತಂದರೆ ಅದು ಒಂದು ರೀತಿಯ ನೋವು. ಕಾಯ ಅಂತಂದರೆ ದೇಹ, ಶರೀರ. ದೇಹವನ್ನು ನಾವು ಕಾಯ ಅಂತ ಹೇಳ್ತೀವಿ. ಮಾಕರಿಸು ಅಂದರೆ ಅವಹೇಳನ ಮಾಡು, ತಿರಸ್ಕರಿಸು. ಜರೆ ಹೀಯಾಳಿಸು. ಕಟ್ಟನು ಮೀರು ಅಂತಂದರೆ ಮಿತಿ ಮೀರು, ಹದ್ದು ಮೀರು, ನಿಯಮ ಮೀರು, ನಿಯಮವನ್ನು ಉಲ್ಲಂಘಿಸು. ಮಿತಿ ಮೀರು ಅಂತಂದರೆ ನಿಯಮವನ್ನು ಉಲ್ಲಂಘಿಸುವುದು. ಹೊಲ್ಲ ಪೊಲ್ಲ ಅಂತಂದರೆ ಕೆಟ್ಟ, ಹೊಲ್ಲ ನಡೆ ಅಂತಂದರೆ ಕೆಟ್ಟ ನಡತೆ. ಜವರಾಯ ಅಂತಂದರೆ ಯಮರಾಜ. ಕಲ್ಮಶ ಪಾಪಯುಕ್ತವಾದ, ಮಲಿನವಾದ. ಅಕ್ಕರೆಯಾತ ಅಂದರೆ ಪ್ರಿಯತಮ ಅಥವಾ ಗಂಡ. ನೆರಿ ಹಿಡಿದು ಅಂತಂದರೆ ಕಟ್ಟಿದ ಸೀರೆಯ ನೆರಿಗೆಗಳನ್ನು ಹಿಡಿದು, ನೆರಿ ಅಂತಂದರೆ ನೆರಿಗೆ, ಸೀರೆಯ ನೆರಿಗೆ. ನಡುವೇರಿ ಅಂದರೆ ಸೊಂಟವೇರಿ, ಸೊಂಟದಲ್ಲಿ ಕುಳಿತ. ನಡು ಅಂತಂದರೆ ಸೊಂಟ, ವೇರಿ ಅನ್ನೋದು ಏರಿ, ಹತ್ತಿ, ಸೊಂಟವನ್ನು ಹತ್ತಿ ಕುಳಿತು ಕುಳಿತುಕೊಳ್ಳೋದು. ಮರವನ್ನು ಏರಿ ಅಂದರೆ ಮರ ಹತ್ತಿ ಕುತ್ಕೊಳ್ಳೋದು ಅನ್ನೋ ಹೇಳ್ತೀವಲ್ಲ ಹಾಗೆ. ಉರಿಯುವವನು ಅಂತಂದರೆ ದೇವರು, ಸೂರ್ಯ. ನೆರೆ ಅಂತಂದರೆ ಅಕ್ಕಪಕ್ಕದವರು, ಸಹಾಯಕ್ಕಾಗುವವರು. ಬಯಲು ದೊರೆ, ಬಯಲು ದೊರೆ ಅಂದರೆ ಬತ್ತಿದ ತೊರೆ. ಇದು ಒಂದು ಜಲ ಬರುವಂಥ ಒಂದು ಪ್ರದೇಶ ಬತ್ತಿ ಹೋದರೆ ಅದನ್ನು ಬತ್ತಿದ ತೊರೆ ಅಂತಾರೆ, ಅಥವಾ ಬತ್ತಿ ಹೋದ ನದಿ. ದೀನ ರಕ್ಷಕ, ದೀನ ರಕ್ಷಕ ಅಂದರೆ ದೈನ್ಯದಿಂದ ಮೊರೆ ಇಡುವ, ಅನಾಥರನ್ನು ರಕ್ಷಿಸುವ ದೇವರು. ದೀನ ರಕ್ಷಕ, ನಮ್ಮನ್ನು ಯಾರು ರಕ್ಷಣೆ ಮಾಡ್ತಾರೆ, ನಮ್ಮನ್ನು ಯಾರು ಪಾಲನೆ ಮಾಡುವಂತಹ ದೇವರು ಅಂತ ನಾವೇನು ನಂಬಿದ್ದೀವಲ್ಲ ಆತನನ್ನು ನಾವು ದೀನ ರಕ್ಷಕ ಅಂತ ಕರಿತೀವಿ. ಮೊರೆ, ಮೊರೆ ಅಂತಂದರೆ ಪ್ರಾರ್ಥನೆ, ಬೇಡ್ಕೊಳ್ಳೋದು, ಕೇಳ್ಕೊಳ್ಳೋದು ಅಂತ ಏನು ಬೇಕಾದರೂ ಹೇಳ್ಬೋದು. ಜರೆಯುವವರ, ಜರೆಯುವವರ ಅಂತಂದರೆ ಹೀನಾಯವಾಗಿ ಮಾತನಾಡುವವರ, ಹೀ ನಿಂದಿಸುವವರು. ಜರೆಯುವ, ಜರೆ ಅಂತಂದರೆ ನಿಂದಿಸೋದು, ಜರಿಯುವವರು ಅಂತಂದರೆ ನಿಂದಿಸುವವರು ಅಥವಾ ಹಳಿಯುವವರು.
ಬೈಯುವವರು, ಹೀನಾಯವಾಗಿ ಮಾತನಾಡುವವರು. ಧಿಕ್ಕರಿಸು ಅಂದರೆ ತಿರಸ್ಕರಿಸು ಅಥವಾ ಅಗೌರವದಿಂದ ನಡೆದುಕೊಳ್ಳು. ಸರಿ, ಪದಗಳ ಅರ್ಥವನ್ನು ನಾವೀಗ ನೋಡಿದ್ವಿ. ಈಗ ನೆಕ್ಸ್ಟು ಸಂದರ್ಭ ಸಹಿತ ವಿವರಿಸಿ. ವೇದೆಯನ್ನು ತಾಳದೆ ಮುಳುಗಿದಳು ಒಳಗೆ. ನಾವು ಮೊದಲಿಗೆ ಏನು ಬರೀಬೇಕು? ಈ ಪದ್ಯವನ್ನು ಯಾರು ಬರೆದಿದ್ದು, ಯಾವ ಕೃತಿಯಿಂದ ಆಯ್ಕೆ ಮಾಡ್ಕೊಂಡಿದ್ದಾರೆ ಮತ್ತು ಪದ್ಯದ ಹೆಸರು ಏನು ಅನ್ನೋದು ನಾವು ಮೊದಲಿಗೆ ಬರೀಬೇಕಾಗುತ್ತೆ. ಅದಕ್ಕೆ ಹಾಗೆ ಈ ಮೇಲಿನ ವಾಕ್ಯವನ್ನು B M ಶ್ರೀರವರ ಇಂಗ್ಲೀಷ್ ಗೀತೆಗಳು ಎಂಬ ಕೃತಿಯಿಂದ ಆಯ್ದ ಅನುವಾದಿತ ಕವಿತೆ ದುಃಖ ಸೇತು ಎಂಬ ಪದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಈ ಮೇಲಿನ ವಾಕ್ಯವನ್ನು B M ಶ್ರೀರವರ ಇಂಗ್ಲೀಷ್ ಗೀತೆಗಳು ಎಂಬ ಕೃತಿಯಿಂದ ಆಯ್ದ ಅನುವಾದಿತ ಕವಿತೆ ದುಃಖ ಸೇತು ಎಂಬ ಪದ್ಯದಿಂದ ಆಯ್ದುಕೊಳ್ಳಲಾಗಿದೆ ಅನ್ನೋದನ್ನು ನಾವಿಲ್ಲಿ ಮುಖ್ಯವಾಗಿ ಬರೀಲೇಬೇಕು. ಅದಾದಮೇಲೆ ಸಂದರ್ಭ, ಯಾವ ಸಂದರ್ಭದಲ್ಲಿ ಅವರು ಈ ವಾಕ್ಯವನ್ನು ಹೇಳಿದರು ಅಂತ ನೋಡೋದಾದರೆ, ಈ ಮೇಲಿನ ವಾಕ್ಯವನ್ನು ಲೇಖಕ B M ಶ್ರೀರವರು ಅನಾಥ ಅಥವಾ ಹರೆಯದ, ಇದರಲ್ಲಿ ಯಾ ಎರಡು ಪದದಲ್ಲಿ ಯಾವುದನ್ನು ಬೇಕಾದರೂ ನೀವು ಬಳಸ್ಬೋದು, ಅನಾಥ ಅಥವಾ ಹರೆಯದ ಹೆಣ್ಣೊಬ್ಬಳ ದುರಂತ ಸಾವನ್ನು ಕಂಡು ಈ ಮೇಲಿನ ವಾಕ್ಯವನ್ನು ಅಥವಾ ಸಾಲನ್ನು ಹೇಳಿದ್ದಾರೆ ಅಂತ ಬರಿಬೇಕು. ಇದಿಷ್ಟು ನಾವು ಕಂಪಲ್ಸರಿ ಬರೀ. ಅದಾದಮೇಲೆ ಇದಾದಮೇಲೆ ಸಂದರ್ಭದ ಬಗ್ಗೆ ನಾವು ವಿವರಣೆಯನ್ನು ಕೊಡಬೇಕಾಗುತ್ತೆ. ಸಂದರ್ಭದ ವಿವರಣೆ, ಯಾವ ಸಂದರ್ಭದಲ್ಲಿ ಈ ಸಾಲುಗಳನ್ನು ಹೇಳಲಾಯಿತು ಅಂತ. ಇಲ್ಲಿ ಪ್ರತಿಯೊಂದು ಸಾಲನ್ನು ಲೇಖಕರೇ, ಹಾಗೆ ಇಲ್ಲಿ ಬೇರೆ ಯಾರ ಮಾತುಗಳು ಅಥವಾ ಬೇರೆ ಯಾವ ಯಾರ ಸಂಭಾಷಣೆ ಕೂಡ ಇಲ್ಲಿ ಇಲ್ಲಿ ಇಲ್ಲ. ಹಾಗಾಗಿ ವಾಕ್ಯಗಳನ್ನು ಲೇಖಕರೇ ಹೇಳಿರುವುದು. ಆದರೆ ಸಂ ಸಂದರ್ಭಗಳು ಮಾತ್ರ ಕೆಲವೊಂದು ಕಡೆ ಬದಲಾಗ್ತಾ ಬರುತ್ತೆ. ಈಗ ಮೊದಲನೇ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಸಂದರ್ಭ, ಯಾವ ಸಂದರ್ಭದಲ್ಲಿ ಈ ಪದಗಳನ್ನು ಬಳಸಿದ್ರು ಅವರು ಅಂತಂದರೆ, ಕಾಮುಕ ಕಟುಕನೊಬ್ಬನ ಕಾಮುಕ ಕಟುಕನೊಬ್ಬನ ವಿಶ್ವಾಸಘಾತಕ್ಕೆ, ಯಾವಾಗ ವಿಶ್ವಾಸಘಾತಕ್ಕೆ ಅನಾಥೆ ಬಲಿಯಾದಾಗ ಸಮಾಜವು ಅವಳನ್ನು ಬಹಿಷ್ಕರಿಸುತ್ತದೆ. ಸಮಾಜ ಏನು ಮಾಡುತ್ತೆ? ಅವಳನ್ನು ಬಹಿಷ್ಕರಿಸುತ್ತದೆ. ಸಮಾಜದ ಅಪಮಾನಗಳನ್ನು ತಾಳಲಾರದೆ. ಬಹಿಷ್ಕರಿಸಿದ್ದು ಮಾತ್ರ ಅಲ್ಲ, ಆಕೆಗಳ ಆಕೆಯನ್ನು ಬಹಳ ಅವಮಾನವನ್ನು ಕೂಡ ಮಾಡುತ್ತೆ, ಟೀಕೆ ಟಿಪ್ಪಣಿಗಳನ್ನು ಮಾಡುತ್ತೆ. ಈ ಅವಮಾನಗಳನ್ನು ತಾಳಲಾರದೆ ಸಮಾಜದ ನಿಂದನೆಗೆ ಬೇಸತ್ತು, ಆಕೆಗೆ ಸಮಾಜ ಇಷ್ಟೆಲ್ಲ ನಿಂದನೆಯನ್ನು ಮಾಡ್ತಾ ಇರಬೇಕಾದ್ರೆ ಸಮಾಜದ ನಿಂದನೆಗೆ ಬೇಸತ್ತು ಈ ಜನ್ಮವೇ ರೋಸಿ ಹೋಗುತ್ತದೆ. ಈ ಜನ್ಮ ರೋಸಿ ಹೋಗುತ್ತೆ ಅಂದರೆ ಬೇಡವೇ ಬೇಡಪ್ಪ, ಯಾರಿಗೆ ಬೇಕಪ್ಪ ಇಂಥ ಜೀವನ ಅನ್ನುವಂಥ ಒಂದು ಮನಸ್ಥಿತಿ ಆಕೆಯಲ್ಲಿ ಉಂಟಾಗುತ್ತದೆ. ಬಡವಾಗಿ ಜಡವಾಗಿ ಬೇಡವಾಗುತ್ತದೆ. ಈ ಜಡವಾಗಿ ಅಂತಂದರೆ ಹೃದಯ ಕಲ್ಲಾಗ್ಬಿಡುತ್ತೆ ಆಕೆಗೆ, ತನ್ನ ಇನ್ನೇನನ್ನು ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ಮಟ್ಟಕ್ಕೆ ಆಕೆ ಬರ್ತಾಳೆ. ಇಂತಹ ಸ್ಥಿತಿಯಲ್ಲಿ ಅವಳ ಪಾಲಿಗೆ ಸಮಾಜವು ಕ್ರೂರವಾದಾಗ, ಇಂಥ ಒಂದು ಸ ಸ್ಥಿತಿಯಲ್ಲಿ ಆಕೆಗೆ ನಾನಿದ್ದೀನಿ ನಿನ್ನ ಜೊತೆಗೆ ಅಂತ ಒಂದು ಸಾಂತ್ವನ ಹೇಳಬೇಕಾದಂತಹ ಸಮಾಜ ಆಕೆಗೆ ಸಮಾಜವೇ ಕ್ರೂರವಾದಾಗ ಕೊನೆಗೆ ಉಳಿಯುವ ಮಾರ್ಗ ಏನು? ಆಕೆಯ ಜೊತೆಗೆ ಯಾರೂ ಇಲ್ಲ, ನಾ ಅವಳ ಬಗ್ಗೆ ಹೇಳೋರು ಕೇಳೋರು ಯಾರೂ ಇಲ್ಲ ಅಂತ ಅಂದಾಗ ಅವಳ ಮನಸ್ಸಿನಲ್ಲಿ ಎಂಥ ಒಂದು ಯೋಚನೆ ಬರಬಹುದು ಅಂತಂದರೆ, ಕೊನೆಗೆ ಉಳಿಯುವ ಮಾರ್ಗ ಬದುಕನ್ನೇ ಇಲ್ಲವಾಗಿಸಿಕೊಳ್ಳುವ ಆತ್ಮಹತ್ಯೆಯಂತಹ ಕಠೋರ ನಿರ್ಧಾರಕ್ಕೆ ಬರುವುದು. ಆಕೆಗೆ ಕೊನೆಗೆ ಇನ್ನೇನು ಉಳಿದಿಲ್ಲ ಆಕೆಯ ಜೀವನದಲ್ಲಿ, ಎಲ್ಲ ನಿಂದನೆಗಳನ್ನು ಸಹಿಸೋದಕ್ಕೆ ಆಕೆಯಿಂದ ಸಾಧ್ಯ ಕೂಡ ಇಲ್ಲ. ಹಾಗಾಗಿ ತಾನು ಭೂಮಿಯಲ್ಲಿ ಬದುಕಿದ್ದು ಏನೂ ಪ್ರಯೋಜನವಿಲ್ಲ, ನಾನಿನ್ನ ಸಾಯಬೇಕು ಅನ್ನುವಂಥ ಒಂದು ಕಠೋರ ನಿರ್ಧಾರಕ್ಕೆ ಆಕೆ ಬರ್ತಾಳೆ. ವೇದೆಯನ್ನು ತಾಳದೆ ಮುಳುಗಿದಳು ಹೊಳೆಗೆ ಎನ್ನುವಲ್ಲಿ ಕವಿ ಅನಾಥೆಯ ಬದುಕಿನ ಗೋಳಿನ ದುರಂತ, ಕೊನೆಗೇನಾಗುತ್ತೆ, ಆಕೆ ಸಾಯುವುದರ ಮೂಲಕ ಈ ಎಲ್ಲ ಒಂದು ಅಪಮಾನ ಅವಮಾನಗಳಿಗೆ ಆಕೆ ಫುಲ್ ಸ್ಟಾಪನ್ನು ಇಡ್ತಾಳೆ. ಹಾಗೆ ಗೋಳಿನ ದುರಂತವನ್ನು ಇಲ್ಲಿ ಲೇಖಕರು ಧ್ವನಿಪೂರ್ಣವಾಗಿ ಹಿಡಿದಿಟ್ಟಿದ್ದಾರೆ. ಇದಿಷ್ಟನ್ನು ನಾವಿಲ್ಲಿ ವಿವರಣಾತ್ಮಕವಾಗಿ ವಿವರಿಸಬೇಕಾಗುತ್ತೆ. ಇಲ್ಲಿ ಯಾವುದೇ ಸಂದರ್ಭವನ್ನು, ಈ ಪದ್ಯಕ್ಕೆ ಸಂಬಂಧಪಟ್ಟಂಥ ಯಾವುದೇ ಸಂದರ್ಭವನ್ನು ಕೇಳಿದರೂ ಕೂಡ ಇದೇ ಥರ ನೀವು ಬರೀಬೇಕಾಗತ್ತೆ. ಇಲ್ಲಿ ಲೇಖಕರ ಒಬ್ಬರ ಸಂಭಾಷಣೆ ಮಾತ್ರ ಇರೋದು. ಇನ್ನು ನೆಕ್ಸ್ಟ್ ನಾವು ನೋಡಬೇಕು ಅಂತಂದರೆ ಈ ಪದ್ಯಕ್ಕೆ ಸಂಬಂಧಪಟ್ಟಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದೆಲ್ಲ ಬರ್ಬೋದು ಅಂತ ನಾವು ನೋಡೋದಾದರೆ, ದುಃಖ ಸೇತು ಕವಿತೆಯ ವಸ್ತು ಆಶಯವನ್ನು ಕುರಿತು ಬರೆಯಿರಿ. ಕವನದ ಆಶಯ: ಕಟುಕ ಕಾಮುಕನೊಬ್ಬನ ಕಾಮಪಿಪಾಸೆಗೆ ತುತ್ತಾಗಿ, ಯಾರೋ ಒಬ್ಬ ಕಟುಕ, ಅವನ ಕಾಮಪಿಪಾಸೆಗೆ ತುತ್ತಾದಂತಹ ಒಂದು ಹೆಣ್ಣು ಸಮಾಜದಿಂದ ಏನಾಗ್ತಾಳೆ, ಬಹಿಷ್ಕೃತಳಾಗ್ತಾಳೆ. ಅಪಮಾನವನ್ನು ಸಹಿಸಲು ಸಾಧ್ಯವಾಗದೆ ದುಃಖನ್ನು ಮಡುವಾಗಿಸಿಕೊಂಡು ಹೊಳೆಗೆ ಹಾರಿ ಪ್ರಾಣ ತ್ಯಜಿಸಿ ಕ್ರೂರ ಸಮಾಜದಿಂದ ಬಿಡುಗಡೆ ಹೊಂದಿ ಹತಭಾಗ್ಯ ಹೆಣ್ಣೊಬ್ಬಳ ಹೃದಯ ವಿದ್ರಾವಕ ವ್ಯಥೆಯ ಚಿತ್ರಣವನ್ನು ಕವನ ಒಳಗೊಂಡಿದೆ. ಮನುಷ್ಯ ಮಾಡುವ ಹಿಂಸೆ ಮತ್ತು ಘೋರ ಪಾಪಗಳನ್ನು ಸಮಾಜ ಒಪ್ಪುವುದಿಲ್ಲ. ಮನುಷ್ಯ ಆಕೆ ಆತ ಏನು ವ್ಯಕ್ತಿ ಅತ್ಯಾಚಾರ ಮಾಡಿದ್ನಲ್ಲ ಅಂಥ ಹಿಂಸೆ ಮತ್ತು ಘೋರ ಪಾಪಗಳನ್ನು ಸಮಾಜ ಒಪ್ಪೋದಿಲ್ಲ. ಆದರೆ ಈ ಪಾಪಗಳನ್ನು ಮಾಡಿದ್ದು ಒಬ್ಬ ಗಂಡು ವ್ಯಕ್ತಿ ಆಗಿದ್ರೂ ಕೂಡ ಸಮಾಜ ದೂಷಿಸೋದು ಒಂದು ಹೆಣ್ಣನ್ನು. ಬೇರೆ ಯಾರೋ ಮಾಡಿದ ತಪ್ಪನ್ನ ನಾನೇ ಮಾಡಿದ ತಪ್ಪು, ನನ್ನದೇ ತಪ್ಪು ಅಂತ ಆಕೆ ಪಶ್ಚಾತ್ತಾಪಕ್ಕೊಳಗಾದ್ರೂ ಕೂಡ ಆ ಅನಾಥೆಯನ್ನು ರಕ್ಷಿಸಲು ಸಮಾಜದ ಯಾರೊಬ್ಬರೂ ಮುಂದೆ ಬರುವುದಿಲ್ಲ. ಆ ಅನಾಥೆಯನ್ನು ರಕ್ಷಿಸೋದಕ್ಕೆ ಸಮಾಜದಲ್ಲಿರುವಂತಹ ಯಾರೊಬ್ಬರು ಮುಂದೆ ಬರುವುದಿಲ್ಲ ಎಂಬುದು ಈ ಕವನದ ಪ್ರಮುಖ ಆಶಯವಾಗಿ ಆಶಯವಾಗಿದೆ. ಇಲ್ಲಿ ತನ್ನದಲ್ಲದ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸೋದಕ್ಕೆ ಒಂದು ಹೆಣ್ಣು ಹೊರಟಾಗ, ನೀನು ಮಾಡ್ತಿರೋದು ತಪ್ಪು, ಈ ತಪ್ಪಲ್ಲಿ ಇಂಥ ಒಂದು ಕೃತ್ಯದಲ್ಲಿ ನಿನ್ನದೇ ಏನು ಪಾಲಿಲ್ಲ, ನಿನ್ನ ಜೊತೆಗೆ ನಾನಿರ್ತೀನಿ, ನೀನು ಭಯ ಪಡಬೇಡ ಅನ್ನುವಂಥ ಒಂದು ಧೈರ್ಯವನ್ನು ಹೇಳುವಂಥ ಅಥವಾ ಸಾಂತ್ವನವನ್ನು ಹೇಳುವಂತಹ ಜನಗಳು ಆಕೆಗೆ ಇಲ್ಲದಂತಹ ಇಲ್ಲದಂಥ ಸಮಯದಲ್ಲಿ ಆಕೆ ಏನು ಮಾಡ್ತಾಳೆ, ಹೊಳೆಗೆ ಹಾರಿ ತನ್ನ ಪ್ರಾಣವನ್ನು ಕಳೆದುಕೊಳ್ಳುತ್ತಾಳೆ. ಇಂಥ ಒಂದು ಸ್ಥಿತಿಯಲ್ಲಿ ಯಾರೂ ಕೂಡ ಮುಂದೆ ಬಂದು ಸಹಾಯ ಮಾಡೋದಿಲ್ಲ ಅನ್ನೋದು ಈ ಕವಿತೆಯ ಮುಖ್ಯ ಆಶಯವಾಗಿದೆ. ಅನಾಥೆಯ ಬದುಕಿನ ಗೋಳಿನ ದುರಂತ ಚಿತ್ರಣ ದುಃಖ ಸೇತು ಕವಿತೆಯಲ್ಲಿ ಹೇಗೆ ಅಭಿವ್ಯಕ್ತವಾಗಿದೆ ಮತ್ತು ಅನಾಥೆಯ ಬಗ್ಗೆ ಕವಿಯ ಅನುಕಂಪ ಹೇಗೆ ವ್ಯಕ್ತವಾಗಿದೆ ಎಂಬುದನ್ನು ಸಂಕ್ಷಿಪ್ತವಾಗಿ ತಿಳಿಸಿ. ಅನಾಥೆ ಬಗ್ಗೆ, ಅನಾಥೆ ಏನೆಲ್ಲ ಕಷ್ಟಗಳನ್ನು ಅನುಭವಿಸಿದ್ಲು, ಯಾಕೆ ಇಂಥ ಒಂದು ಕಠೋರ ನಿರ್ಧಾರವನ್ನು ತೆಗೆದುಕೊಂಡ್ಲು ಅನ್ನೋದನ್ನು ಕ ಲೇಖಕರು ಹೇಗೆಲ್ಲ ವಿವರಿಸಿದ್ದಾರೆ ಅನ್ನೋದನ್ನು ಇಲ್ಲಿ ಸಾರಾಂಶವನ್ನು ನೀವು ಬರೀಬೇಕಾಗುತ್ತೆ. ಅನಾಥೆಯ ಬಗ್ಗೆ ಕವಿಯ ಅನುಕಂಪ ಹೇಗೆ ವ್ಯಕ್ತವಾಗಿದೆ ಎಂಬುದನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಈ ಅನಾಥೆಯ ಬದುಕಿಗೆ ಮರುಗಿ ಆಪ್ತವಾದ ಮನಸ್ಸಿನಿಂದ ನೋಡಿ, ಅಂದರೆ ಅವಳನ್ನ ತುಂಬ ಹತ್ತಿರದವರಾಗಿ ನಮ್ಮವರು ಅನ್ನುವಂಥ ಒಂದು ದೃಷ್ಟಿಯಿಂದ ನೋಡಿ, ಅವಳ ದೇಹವನ್ನು ಮೆಲ್ಲಗೆ ಮುಟ್ಟಿ ಮಾನವೀಯ ಅಂತಃಕರಣದಿಂದ ಹಿಡಿದೆತ್ತಿ ಸಂಸ ಸಂಸ್ಕಾರಕ್ಕೆ ಅಣಿಗೊಳಿಸಬೇಕಾದ ಮನಸ್ಸು ಇಲ್ಲಿ ಬೇಕು ಎಂಬುದು ಕವಿ ಹೇಳ್ತಾ ಇದ್ದಾರೆ. ಆಕೆ ಜೀವನದಲ್ಲಿ ತುಂಬ ನೊಂದಿದ್ದಾಳೆ. ಆಕೆ ಅನಾಥೆಯಾಗಿರೋದ್ರಿಂದ ಅವಳಿಗೆ ನನ್ನವರು ಅಂತ ಹೇಳ್ಕೊಳ್ಳೋರು ಯಾರೂ ಇಲ್ಲ. ಆದ್ದರಿಂದ ಅವಳ ಬದುಕಿಗೆ ಮರುಗಿ, ಅವಳಿಗೇನು ಇಷ್ಟೆಲ್ಲ ಕಷ್ಟಪಟ್ಟು ಅನ್ ನೋವನ್ನು ಅನುಭವಿಸಿದ್ದಾಳೆ, ಆ ಕಷ್ಟಕ್ಕೆ ನಿಮ್ಮಲ್ಲಿ ಸ್ವಲ್ಪ ಮರುಕ ಇರಲಿ. ಇಲ್ಲಿ ಇದುವರೆಗೂ ಆಕೆಯನ್ನು ಟೀಕಿಸಿದ್ದು ಆಯಿತು, ಇನ್ನು ಮುಂದೆ ಆಕೆಯನ್ನು ನೀವು ಟೀಕಿಸಬೇಡಿ. ಆಕೆಯ ಬದುಕಿಗೆ ಮರುಗಿ ಆಪ್ತವಾದ ಮನಸ್ಸಿನಿಂದ ಆಕೆ ನಮ್ಮವಳು, ಆಕೆ ನಮ್ಮ ಅಕ್ಕನೋ ತಂಗಿನೋ ಅಂತ ಅಂದ್ಕೊಂಡು ಅನ್ನುವಂತಹ ಮನಸ್ಸಿನಿಂದ ನೋಡಿ ಅವಳ ದೇಹವನ್ನು ಮೆಲ್ಲಗೆ ಮುಟ್ಟಿ. ಆಕೆ ಈಗ ಆಲ್ರೆಡಿ ಆಕೆ ಈಗ ಸಾಕಷ್ಟು ನೋವನ್ನು ಅನುಭವಿಸಿದ್ದಾಳೆ. ಆಕೆ ಆ ನೋವನ್ನು ಅನುಭವಿಸಿ ಆ ನೋವನ್ನು ತಾಳಲಾರದೆ ಸತ್ತಿರೋದ್ರಿಂದ ಅವಳನ್ನು ಮೆಲ್ಲಗೆ ಮುಟ್ಟಿ, ಆಕೆಗೆ ನೋವಾಗಬಹುದು, ಈಗಾಗಲೇ ತುಂಬ ನೋವನ್ನು ಅನುಭವಿಸಿದ್ದಾಳೆ, ನೀವು ಅವಳನ್ನು ಗಟ್ಟಿಯಾಗಿ ಹಿಡಿದೆತ್ತೋದ್ರಿಂದ ಆಕೆಗೆ ನೋವಾಗಬಹುದು. ಆದ್ದರಿಂದ ಆಕೆಯನ್ನು ನಿಧಾನವಾಗಿ ಮೆಲ್ಲಗೆ ಮುಟ್ಟಿ ಅಂತಃಕರಣದಿಂದ ಹಿಡಿದೆತ್ತಿ ಆಕೆಯ ಬಗ್ಗೆ ಕನಿಕರವನ್ನು ತೋರಿಸಿ, ಕನಿಕರದಿಂದ ಆಕೆಯನ್ನು ನಿಧಾನವಾಗಿ ಮೇಲೆತ್ತಿ ಸಂಸ್ಕಾರಕ್ಕೆ ಅಣಿಗೊಳಿಸಿ. ಸಂಸ್ಕಾರ ಅಂದರೆ ಆಕೆ ಈಗ ಸತ್ತು ದೇಹ ಅಲ್ಲಿ ಇರೋದ್ರಿಂದ ಆಕೆಯನ್ನು ಅಂತ್ಯ ಸಂಸ್ಕಾರ ಮಾಡಬೇಕಾಗಿದೆ. ಸಂಸ್ಕಾರಕ್ಕೆ ಅಣಿಗೊಳಿಸಬೇಕಾದಂಥ ಮನಸ್ಸು ಬೇಕು. ಮನ ಅಂತಹ ಮನಸ್ಸಿನಿಂದ ಆಕೆಯನ್ನು ಅಂತ್ಯ ಸಂಸ್ಕಾರಕ್ಕೊಳಪಡಿಸಿ ಅನ್ನೋದನ್ನು ಲೇಖಕರಲ್ಲಿ ಹೇಳ್ತಾರೆ ಹೇಳ್ತಾ ಇದ್ದಾರೆ. ಕೋಮಲತೆ, ಕೋಮಲತೆ ಅಂದರೆ ಆಕೆ ತುಂಬ ಮೃದು ಸ್ವಭಾವದಳು. ಕರುಣ ಶೃಂಗಾರಗಳ ರಸಾಂದ್ರತೆ ಇವೆಲ್ಲವನ್ನು ಮೇಳವಿಸಿಕೊಂಡಿರುವ, ಮೇಳವಿಸಿಕೊಂಡಿರುವ ಅಂದರೆ ತನ್ನಲ್ಲಿ ಅಡಗಿಸಿಕೊಂಡಿರುವ, ಅಡಗಿಸಿಕೊಂಡಿದ್ದಾಳೆ. ಇನ್ನು ಯೌವನ ತುಂಬಿರುವಂತಹ ಆ ಲಾವಣ್ಯವತಿಯಾಗಿ ಆಕೆ ಲೇಖಕರ ಕಣ್ಣಿಗೆ ಕಾಣಿಸ್ತಾ ಇದ್ದಾಳೆ. ಜೊತೆಗೆ ಅಷ್ಟೇ ವಿಸ್ಮಯ ಕೂಡ. ಆದರೆ ಇಂತಹ ಲಾವಣ್ಯವತಿ ಪ್ರಾಕ್ರೌರ್ಯಕ್ಕೆ ಬಲಿಯಾದುದರ ದುರಂತದ ಬಗೆಗೆ ಕವಿಗೆ ಅನುಪಾತವಿದೆ, ಕವಿಗೆ ಅನುಕಂಪವಿದೆ.
ಅವಳನ್ನು ಹೆಣ್ಣು ಮಗು, ಅವಳಲ್ಲಿ ಉಳಿದಿರುವುದು ಹೆಣ್ಣುತನ ಎಂಬ ನುಡಿಗಳಲ್ಲಿ ಕವಿಯ ಮಾನವೀಯ ಅನುಕಂಪದ ಮಿಡಿತ ತುಡಿತಗಳು ವ್ಯಕ್ತವಾಗಿವೆ. ಆಕೆ ಬಗ್ಗೆ ಅವಳು ಹೆಣ್ಣು, ಅವಳು ಕೂಡ ಅವಳಲ್ಲೂ ಕೂಡ ಹೆಣ್ಣುತನ ಇದೆ ಎನ್ನುವಂತ ಅಂತ ಲೇಖಕರು ಏನು ಹೇಳ್ತಾರಲ್ಲ, ಅಂತಹ ಒಂದು ಮಾತಿನಲ್ಲಿ ಕವಿಯ ಮಾನವೀಯ ಅನುಕಂಪದ ಮಿಡಿತ ತುಡಿತಗಳು ವ್ಯಕ್ತಗೊಂಡಿವೆ. ಅನಾಥೆಯ ಶವವನ್ನು ಮೇಲೆತ್ತಿದಾಗಲೂ ಅದೊಂದು ನಿರ್ಜೀವ ಶವವೆನ್ನದೆ ಅವಳ ಬಗೆಗಿನ ಅತೀವ ಕರುಣೆಯನ್ನು ತೋರಿಸುತ್ತಾರೆ. ಅವಳ ಬದುಕಿನ ಜಂಜಾಟದ ನೋವನ್ನೆಲ್ಲ ಮರೆಸುವ ಮಗುವಾದರೂ ಅವಳಿಗೆ ಇದ್ದಿದ್ದ ಪಕ್ಷದಲ್ಲಿ ಆ ಮಗುವಿಗಾಗಿಯಾದರೂ ಅವಳು ಖಂಡಿತ ಬದುಕುತ್ತಿದ್ದಳು ಎಂಬುದು ಕವಿಯ ವ್ಯಕ್ತಿತ್ವವನ್ನು ನಾವಿಲ್ಲಿ ಗುರುತಿಸ್ಬೋದು. ಆಕೆಯ ಬಗ್ಗೆ ಅವ್ರಿಗೆ ಇನ್ನೂ ಕೂಡ ಇಂತಹ ಒಂದು ಅನುಕಂಪ ಇದೆ. ಆಕೆಗೆ ನನ್ನವರು ಅಂತ ಹೇಳ್ಕೊಳ್ಳೋದಕ್ಕೆ ಯಾರಾದರೂ ಒಬ್ರು ಇದ್ದಿದ್ರೆ ಆಕೆ ಇನ್ನೂ ಕೂಡ ಬದುಕ್ತಿದ್ಲು. ಅವಳಿಗೆ ಒಂದು ಮಗು ಇದ್ದಿದ್ರೆ ಆಕೆಯ ಕಷ್ಟಗಳನ್ನೆಲ್ಲ ಮರೆಸೋದಕ್ಕೆ, ನಕ್ಕು ನ ಕಷ್ಟಗಳನ್ನು ಮರೆಸಿ ನಕ್ಕು ನಗ್ಸೋದಕ್ಕೆ ಒಂದು ಮಗು ಇದ್ದಿದ್ರೆ ಅಂತಹ ಒಂದು ಪಕ್ಷದಲ್ಲಿ ಆಕೆ ಇಂಥ ಒಂದು ಕಠಿಣ ನಿರ್ಧಾರವನ್ನು ಆಕೆ ಮಾಡ್ಕೊಳ್ತಾ ಇರಲಿಲ್ವೇನೋ ಅನ್ನೋದನ್ನು ಲೇಖಕರು ಹೇಳ್ತಾರೆ. ಮತ್ತು ಸಮಾಜವನ್ನು ಕುರಿತು ಕೂಡ ಅವರು ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಪರರ ನೋವಿಗೆ ಸಂಕಷ್ಟಕ್ಕೆ ಮರುಗದ ನಾವು ಸಜ್ಜನರು, ಸುಸಂಸ್ಕೃತವಂತರು, ಸಾತ್ವಿಕರು ಆಗಲು ಸಾಧ್ಯವೇ? ಅವರು ಸಮಾಜವನ್ನು ಕೂಡ ಕೇಳ್ತಾರೆ ಈ ರೀತಿ. ಪರರ ನೋವಿಗೆ ಅಂದರೆ ಬೇರೆಯವರ ಕಷ್ಟಕ್ಕೆ ಸಂಕಟಕ್ಕೆ ನಾವು ಮರುಗದಂಥ, ಅವರ ಬ ಅವರ ಬಗ್ಗೆ ಅನುಕಂಪವನ್ನು ತೋರಿದಂತಹ ನಾವು ಸಜ್ಜನರು, ಸುಸಂಸ್ಕೃತವಂತರು, ಸಾತ್ವಿಕರು ಆಗಿರಲು ಸಾಧ್ಯವೇ ಅನ್ನೋದನ್ನು ಅವರು ಸಮಾಜವನ್ನು ಕೇಳ್ತಾರೆ. ಎಲ್ಲಿ ಅಡಗಿದೆ ಆರ್ಯ ಧರ್ಮದ ಕರುಣೆ, ಆರ್ಯ ಜನಗಳ ಮರುಕ ಎಂದು ಕವಿ ಪ್ರಶ್ನಿಸುವ ಧಾಟಿಯಲ್ಲಿ ಇದನ್ನು ಮನಗಾಣಬಹುದು. ಉರಿಯುವವನೇ ಬಲ್ಲ ಎನ್ನುವಲ್ಲಿ ಸಮಾಜದ ಇಂಥ ಅನಿಷ್ಟ ಸ್ಥಿತಿಗೆ ನಿಡಿಸುವುದು ಪರಿತಪಿಸುವ ಭಾವನೆಯನ್ನು ಕವಿ ಇಲ್ಲಿ ವ್ಯಕ್ತಪಡಿಸುವುದುಂಟು. ಒಂದು ತುಂಬಿದ ಊರಿನಲ್ಲಿ ಕೂಡ ಆಕೆಗೆ ನನ್ನವರು ಅಂತ ಹೇಳ್ಕೊಳ್ಳೋದಕ್ಕೆ ಯಾರೂ ಇಲ್ದಂಗಾದ್ರಲ್ಲ ಅನ್ನುವಂಥ ಒಂದು ನೋವು ಕೂಡ ಲೇಖಕರ ಮನಸ್ಸಲ್ಲಿ ಇಲ್ಲಿ ಕಾಡುತ್ತದೆ. ಒಂದು ಹೆಣ್ಣಿನ ಬಾಳು ಕನ್ನಡಿಯಂತೆ, ತ ಕನ್ನಡಿ ಚೆನ್ನಾಗಿದ್ದಾಗ ಮಾತ್ರ ಜನಗಳು ಅದನ್ನು ಬಳಸ್ತಾರೆ, ತಮ್ಮ ಅವಶ್ಯಕತೆಗೆ ತಕ್ಕಂತೆ ಅದನ್ನು ಬಳಸ್ತಾರೆ. ಆದರೆ ಅದು ಒಡೆದೋದ್ರೆ ಅದನ್ನು ಯಾರೂ ಕೂಡ ತಿರುಗೂ ನೋಡಲ್ಲ. ಹಾಗೆಯೇ ಹೆಣ್ಣಿನ ಬಾಳು ಕೂಡ ಕನ್ನಡಿ ಇದ್ದಂತೆ, ಅದು ಒಡೆದು ನುಚ್ಚು ನೂರಾದರೆ ಯಾರೂ ಕೂಡ ಅದನ್ನು ಅಥವಾ ಆಕೆಯನ್ನು ತಿರುಗಿಯೂ ನೋಡೋದಿಲ್ಲ ಅಂತ ಲೇಖಕರು ಹೇಳ್ತಾರೆ. ಆಕೆಯ ಬಗ್ಗೆ ದುಃಖ ಪಡುವಂತಹವ್ರು ಯಾರೂ ಇಲ್ಲ ಈ ಪ್ರಪಂಚದಲ್ಲಿ. ಆಕೆಗೆ ಒಂದು ಮನೆ ಅನ್ನೋದಿಲ್ಲ, ಆಕೆಗೆ ಒಂದು ಮಠ ಅನ್ನೋದಿಲ್ಲ, ಆಕೆಗೆ ಇದು ನನ್ನ ಊರು ಅಂತ ಹೇಳ್ಕೊಳ್ಳೋದಕ್ಕೂ ಕೂಡ ಇಲ್ಲ. ಅಂದರೆ ಒಂದು ದೊಡ್ಡ ಊರಿನಲ್ಲಿ ಆಕೆ ಜೀವಿಸ್ತಾ ಇದ್ದಾಳೆ. ಆದರೆ ಆ ಊರಿಗೆ ಆಕೆಯನ್ನು ನಮ್ಮವಳು ಇವಳು ಅಂತ ಅಕ್ಸೆಪ್ಟ್ ಮಾಡ್ಕೊಳ್ಳುವಂಥ ಒಂದು ಮನಸ್ಥಿತಿ ಖಂಡಿತವಾಗ್ಲೂ ಇಲ್ಲ. ಇಷ್ಟು ದೊಡ್ಡ ಊರಲ್ಲಿದ್ದರೂ ಕೂಡ ಆಕೆ ಅನಾಥೆಯಾಗಿದ್ದಾಳೆ.
ಅನಾಥೆ ಬಾಳಿಗೆ ಪ್ರೇಮ ಸಾಗರದ ಸಿಂಚನ ದೊರೆಯದೇ ಹೋಯಿತಲ್ಲ ಎಂಬ ಉದ್ಗಾರವನ್ನು ಕವಿ ಇಲ್ಲಿ ಎತ್ತಿರುವುದನ್ನು ಕಾಣುತ್ತೇವೆ. ಆಕೆಯ ಬಗ್ಗೆ ಒಬ್ಬ ಪ್ರೀತಿಸುವವನು, ಆಕೆಯನ್ನು ಆಕೆಯ ಬಗ್ಗೆ ಒಂದು ಕರುಣೆಯ ಮನಸ್ಥಿತಿಯನ್ನು ಹೊಂದಿರುವಂತಹ ಯಾವ ವ್ಯಕ್ತಿಯೂ ಈ ಸಮಾಜದಲ್ಲಿ ಸಿಗಲಿಲ್ವಲ್ಲ ಅನ್ನೋದು ಕೂಡ ಲೇಖಕರಿಗೆ ಒಂದು ನೋವಿನ ಉದ್ಗಾರವನ್ನು ತರಿಸುತ್ತದೆ. ಅವಳನ್ನು ಪ್ರೀತಿಸಿದವನು ನಿಷ್ಕರುಣಿಯಾದನು ಅಂತಂದರೆ ಇಲ್ಲಿ ಆಕೆಯನ್ನು ಇಂತಹ ಪರಿಸ್ಥಿತಿಗೆ ತರೋದಕ್ಕೆ ಯಾರೋ ಒಬ್ಬ ವ್ಯಕ್ತಿ ಕಾರಣವಾಗಿರ್ತಾನೆ, ಆದರೆ ಯಾರು ಅನ್ನೋದು ಖಂಡಿತವಾಗ್ಲೂ ಗೊತ್ತಿಲ್ಲ. ಆದರೆ ಅವನು ಆಕೆಗೆ ಮೋಸ ಮಾಡಿರ್ಬೋದು, ನಾನು ನಿನ್ನ ಜೊತೆಗೆ ಇರ್ತೀನಿ, ನಾನು ನಿನ್ನ ಕಷ್ಟಕ್ಕಾಗ್ತೀನಿ ಅಂತ ಹೇಳಿ ಮೋಸ ಮಾಡಿರಬಹುದು ಅನ್ನೋದು ಲೇಖಕರ ಅಭಿಪ್ರಾಯವಾಗಿರುತ್ತದೆ. ಅವಳ ಬದುಕಿನ ಪ್ರೇಮ ಸಾಗರದ ಅಮೃತ ನಿಜವಾಗಿ ಅಮೃತವಾಗದೆ ಬತ್ತಿದ ತೊರೆಯಾಯಿತು. ಆಕೆಯ ಜೀವನದಲ್ಲಿ ಬಂದಂಥ ಒಂದು ಒಂದು ಆ ಒಂದಷ್ಟು ಕ್ಷಣಗಳು, ಒಂದಷ್ಟು ವ್ಯಕ್ತಿಗಳು ಆಕೆಗೆ ಅಮೃತವಾಗದೆ ಅಂತಂದರೆ ಆಕೆಯ ಜೀವವನ್ನು ಉಳಿಸುವಂಥ ಅಮೃತವಾಗದೆ ಬತ್ತಿದ ತೊರೆಯಾಯಿತು. ಆಕೆಯ ಸಾವಿಗೆ ಕಾರಣರಾದರು. ಅವಳು ಕಟ್ಟಿಕೊಂಡಿದ್ದ ಕನಸಿನ ಗೋಪುರ ಕುಸಿದು ಬಿದ್ದಿತ್ತು. ಕನಸುಗಳೆಲ್ಲ ನುಚ್ಚು ನೂರಾಗಿ ದೀನರನ್ನು ರಕ್ಷಿಸಲು ಒಬ್ಬನಿದ್ದಾನೆ ಎಂಬ ನಂಬಿಕೆ ಅವಳ ಪಾಲಿಗೆ ಹುಸಿಯಾಯಿತು. ಆಕೆ ದೇವರ ಬಗ್ಗೆ ಕೂಡ ನಂಬಿಕೆಯನ್ನು ಕಳೆದುಕೊಂಡ್ಳು. ಯಾವ ದುಃಖ ಯಾವ ರೋಷ ಬಂದು ಮನಸ್ಸು ಕಲ್ಲು ಮಾಡಿಕೊಂಡು ಅವಳಿಗೆ ಹೊರಗೆ ಅವಳು ಹೊಳೆಗೆ ಹಾರಿ ಬದುಕನ್ನು ಅಂತ್ಯವಾಗಿಸಿಕೊಂಡಳೋ ತಿಳಿಯದಂದರೆ ಆಕೆ ಸಾವಿಗೆ ಏನು ಕಾರಣ ಆಯಿತು, ಏ ಎಂಥ ಒಂದು ಕೋಪ ಬಂತು, ಎಂತಹ ಒಂದು ರೋಷ ಬಂತು, ಮನಸ್ಸನ್ನು ಎಷ್ಟು ಕಲ್ಲು ಮಾಡ್ಕೊಂಡ್ಲೋ ಗೊತ್ತಿಲ್ಲ. ಆದರೆ ಅಂಥ ಒಂದು ಆತ್ಮಹತ್ಯೆಯಂತಹ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅಂತಂದರೆ ನಾವು ಮನಸ್ಸಿನಲ್ಲಿ ಅಷ್ಟೇ ಒಂದು ನೋವನ್ನು ಅನುಭವಿಸಿದ್ದೀವಿ. ಆ ಒಂದು ನೋವನ್ನು ತಡ ತಡೆಯೋದಕ್ಕಾಗದೆ ಆಕೆ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾಳೆ. ಅಗ್ನಿ ಪರ್ವತದಂತೆ ಅಪರಾಧಗಳ ಕಲ್ಲು ಬಂಡೆಗಳನ್ನೆರಚುತ್ತಿರುವ ಕ್ರೂರ ಸಮಾಜಕ್ಕಿಂತ ಸಾವೇ ನಿಜವಾದ ಸುಖವಿವ ಸಂಜೀವಿನಿ ಎಂದು ಬಗೆದಳು. ಅಂತಂದರೆ ಈ ಸಮಾಜ ನಮಗೆ ಎಷ್ಟು ನಿಷ್ಠೂರವಾಗಿ ಕಾಣ್ತಾ ಇದೆಯಲ್ಲ, ಈ ನಿಷ್ಠೂರವಾಗಿ ಕಾಣುವಂತಹ ಸಮಾಜಕ್ಕಿಂತ ಈ ಸಾವೇ ನಿಜವಾದ ಸಂಜೀವಿನಿ ಎಂದು ಆಕೆ ಯೋಚನೆ ಮಾಡಿ ತನ್ನ ಜೀವನವನ್ನು ಅಂತ್ಯವನ್ನು ಮಾಡಿಕೊಂಡಳು ಎಂದು ಲೇಖಕರು ನೋವನ್ನು ಹೊರಹಾಕಿದ್ದಾರೆ. ಇಷ್ಟು ಅನಾಥೆಯ ಬಗ್ಗೆ ಕವಿಯ ಅನುಕಂಪ ಅಥವಾ ಆಕೆಯ ಬದುಕಿನ ಗೋಳಿನ ದುರಂತ ಚಿತ್ರಣವನ್ನು ನಾವಿಲ್ಲಿ ನೋಡಬಹುದಾಗಿದೆ. ಇದೆರಡು ಪ್ರಶ್ನೆಗೂ ಒಂದೇ ಉತ್ತರವನ್ನು ನಾವು ಹೇಳ್ಬಹುದು. ಇದೆರಡಕ್ಕೂ ಕೂಡ ಒಂದೇ ಉತ್ತರ ಹೇಳ್ಬೋದು. ಇಲ್ಲಿ ಕವಿತೆಯ ವಸ್ತು ಮತ್ತು ಆಶಯವನ್ನು ನಾನು ವಿವರಿಸಿದ್ದೀನಿ. ಅದು ಆಶಯ ಒಂದು ಬೇರೆ ಆಗುತ್ತೆ. ಇದೆರಡರಲ್ಲಿ ಯಾವುದಾದ್ರೂ ಒಂದು Question ಬಂದೇ ಬರುತ್ತೆ ಮುಖ್ಯವಾಗಿ. ಓಕೆ, ಇದಿಷ್ಟು ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ನಿಮ್ಗೆ ಏನಾದರೂ ಅರ್ಥ ಆಗಿಲ್ಲ ಅಂತಂದರೆ ಕಮೆಂಟ್ ಮಾಡುವ ಮೂಲಕ ನೀವು ಪ್ರಶ್ನೆಗಳನ್ನು ಕೇಳಬಹುದು. ಹಾಗೆ ನಿಮಗೆ ನಾನು ಹೇಳಿದ ವಿಚಾರಗಳು ಅರ್ಥವಾಗಿತ್ತು ಅಥವಾ ಉಪಯುಕ್ತವಾಗಿತ್ತು ಅಂತಂದರೆ ದಯವಿಟ್ಟು ನನ್ನ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.